ಬೆಳಗಾವಿ ಜಿಲ್ಲೆ ಒಳಗಿರುವ ಮತ್ತು ಮಹಾರಾಷ್ಟ್ರಕ್ಕೆ ಬಾರ್ಡರ್ ಆಗಿರುವ ನಮ್ಮ ಅಥಣಿ ರೀ. ಇದಕ್ಕೆ ಅಥಣಿ ಅಂತ ಹೆಸರು ಹೆಂಗೆ ಬಂದಂತ ಈ ವಿಡಿಯೋ ಒಳಗೆ ಹೇಳ್ತಾನೆ ಬರ್ರಿ. ನಮಸ್ಕಾರ ರೀ ನಮ್ಮೆಲ್ಲ ಉತ್ತರ ಕರ್ನಾಟಕ ಮಂದಿಗೆ. ಹಳೆಯ ದಾಖಲೆಗಳ ಪ್ರಕಾರ ಅಥಣಿ ಮೊದಲು ಅತನಪುರ ಅಂತ ಹೆಸರು ಪಡೆದಿತ್ತತ್ರಿ. ಆಗಿನ ಟೈಮ್ದಾಗ ಚಾಲುಕ್ಯರ ಮತ್ತು ಯಾದವರ ಈ ಪಟ್ಟಣ ಕೃಷಿ ಮತ್ತು ವ್ಯಾಪಾರದ ಪ್ರಮುಖ ಕೇಂದ್ರವನ್ನಾಗಿ ಮಾಡ್ಕೊಂಡಿರತ್ರಿ. ಆ ಟೈಮ್ ಹಿಡಿದು ಇದಕ್ಕ ಅಥಣಿ ಅಂತ ಹೆಸರು ಕೊಟ್ಟಿರತ್ರಿ ಅವ್ರ. ಈ ಅಥಣಿಯನ 6ನೇ ಶತಮಾನ ಹಿಡಿದ 12ನೇ ಶತಮಾನ ತನಕ ಬಾದಾಮಿ ಚಾಲುಕ್ಯರ ಆಡಳಿತದಲ್ಲಿ ಇತ್ತತ್ರಿ. ಅವ್ರ ಈ ಅಥಣಿಯನ್ನ ಕೃಷಿ ಮತ್ತು ಕುದುರೆ ವ್ಯಾಪಾರದ ಮುಖ್ಯ ಕೇಂದ್ರವಾಗಿ ಬೆಳೆಸ್ಕೊಂಡಿದ್ರತ್ರಿ. ನಮ್ಮ ಅಥಣಿ ಕೃಷ್ಣಾ ನದಿಯ ಸಮೀಪದಲ್ಲಿ ಇರುವುದರಿಂದ ಜಮೀನು ತುಂಬಾ ಸುಗಮವಾಗಿ ನೀರಾವರಿ ಹೊಂದಿತ್ತತ್ರಿ. ಮತ್ತ ಇಲ್ಲಿ ಧಾರ್ಮಿಕ ಕೇಂದ್ರಗಳಾಗಿ ದೇವಾಲಯಗಳು ಮತ್ತು ಜನವಸತಿಗಳು ಸ್ಥಿರವಾಗಿ ಬೆಳೆದುತ್ರಿ. ಮತ್ತ ಹಂಗ 12ನೇ ಶತಮಾನ ಹಿಡಿದ 14ನೇ ಶತಮಾನ ತನಕ ದೇವಗಿರಿ ಯಾದವರು ಮತ್ತು ಹೊಯ್ಸಳರು ಅಥಣಿಯನ್ನು ತಮ್ಮ ವ್ಯಾಪಾರ ಮಾರ್ಗದಲ್ಲಿ ಪ್ರಮುಖ ಕೇಂದ್ರವನ್ನಾಗಿ ಮಾಡಿಕೊಂಡ್ರತ್ರಿ. ದೇವಗಿರಿಯ ಯಾದವರು ಕಲ್ಲಿನ ದೇವಾಲಯಗಳು, ಮಂಟಪಗಳು ಮತ್ತು ಮಾರುಕಟ್ಟೆಗಳನ್ನ ಇವರ ನಿರ್ಮಿಸಿದರತ್ರಿ. ಸ್ಥಳೀಯ ಕೈಗಾರಿಕೆಗಳಾಗಿ ಹತ್ತಿ ಉತ್ಪಾದನೆ, ಜೋಳ, ಎಳ್ಳು ವ್ಯಾಪಾರ ಬಲವಾಗಿ ಬೆಳಿಲಾಕತ್ರತ್ರಿ. ಹಂಗ 14ನೇ ಶತಮಾನ ಹಿಡಿದ 17ನೇ ಶತಮಾನ ತನಕ ವಿಜಯನಗರ ಸಾಮ್ರಾಜ್ಯ ಕಾಲದಲ್ಲಿ ಅಥಣಿ ಸೈನಿಕ ಹಾಗೂ ವ್ಯಾಪಾರ ಕೇಂದ್ರವಾಗಿ ತುಂಬಾ ಎತ್ತರಕ್ಕೆ ಬೆಳಿಲಾಕೈತೈತ್ರಿ. ಮಸೀದಿಗಳ್ರಿ ಮತ್ತ ಕೋಟೆ ಹಂಗ ಬಜಾರ್ಗಳಿಗಳು ಏನ್ ಅದಾವ್ರಲ್ಲ ಇವ ಆದಿಲ್ ಶಾಹಿ ಕಾಲದಾಗ ನಿರ್ಮಿಸಲ್ಪಟ್ಟಾರತ್ ನೋಡ್ರಿ. ಅಂತ 17ನೇ ಶತಮಾನ ಹಿಡಿದ 18ನೇ ಶತಮಾನ ತನಕ ಅಥಣಿ ಪೇಶ್ವಾ ಮತ್ತು ಮರಾಠರ ಆಡಳಿತದಲ್ಲಿ ಪ್ರಮುಖ ಆರ್ಥಿಕ ಹಾಗೂ ಸೈನಿಕ ತಾಣವಾಗಿ ಇವ್ರು ಬೆಳೆಸಿರತ್ರಿ. ಮತ್ತ ಕೃಷ್ಣಾ ನದಿ ತೀರದಾಗ ಹಳ್ಳಿ ಪಟ್ಟಣ ಸಂಪರ್ಕ ಇವ್ರ ಮಾಡಿರತ್ರಿ. 19ನೇ ಶತಮಾನ ಹಿಡಿದ 20ನೇ ಶತಮಾನ ತನಕ ರೀ, ಅಂದ್ರ ಒಂದ್ ವರ್ಷ ಅಥಣಿಯನ್ನ ಬ್ರಿಟಿಷರ ಆಡಿರತ್ರಿ. ಬ್ರಿಟಿಷರ ಈ ಅಥಣಿಯನ್ನ ತಾಲೂಕಾ ಕೇಂದ್ರವನ್ನಾಗಿ ಮಾಡಿರತ್ರಿ. ಮತ್ತ ಇವ್ರ ರಸ್ತೆ, ಶಾಲೆ, ಆಡಳಿತ ಕಚೇರಿ ಇಂಥವ ಒಂದ್ ತೊಡೆ ಇವ್ರ ನಿರ್ಮಾಣ ಮಾಡಿದ್ರತ್ರಿ. ಮತ್ತ ಈ ನಮ್ಮ ಅಥಣಿಯನ್ನ ಈಗ ಸ್ಪೆಲ್ಲಿಂಗ್ ಒಳಗ ಏನ್ ಬರಿತಿರ್ಲ ATHANI ಅಂತೇಳಿ, ಅದನ್ನ ಸುಖರ ಬ್ರಿಟಿಷರ ನೀಡ್ಯಾರತ್ ನೋಡ್ರಿ. ಇಂಥ ಸ್ವಾತಂತ್ರ್ಯದ ನಂತರ ರೀ, ಅಂದ್ರ 1947ರಿಂದ ಹಿಂದಿನ ತಕ ರೀ, ಅಣೆಕಟ್ಟುಗಳು, ಕಾಲುವೆಗಳು, ವಿದ್ಯುತ್ ಯೋಜನೆಗಳಿಂದ ಕೃಷಿ ಉತ್ಪಾದನೆ ಬಹಳ ಇಲ್ಲಿ ಹೆಚ್ಚಾಗೈತತ್ರಿ. ಹತ್ತಿ ಮತ್ತ ಸಕ್ಕರೆ, ಎಣ್ಣೆ ಗಿಡ ವ್ಯಾಪಾರದಿಂದ ಅಥಣಿ ಉದ್ಯಮಶೀಲ ಕೇಂದ್ರವಾಗಿ ಇನ್ನಿಲ್ ತಕ ಬೆಳೆದೈತ್ರಿ. ಶಿಕ್ಷಣ ಮತ್ತು ಸಾರಿಗೆ ರೀ, ಹಂಗ ಆರೋಗ್ಯ ಮೂಲ ಸೌಕರ್ಯ ಅಭಿನಯದಿಂದ ಈ ಪಟ್ಟಣ ಇವತ್ತ ಬೆಳಗಾವಿ ಜಿಲ್ಲೆಯ ಅತಿ ದೊಡ್ಡ ತಾಲೂಕು ಇದಾಗೈತ್ರಿ. ನಿಮಗೆ ಈ ವಿಡಿಯೋ ಇಷ್ಟ ಆದ್ರ ಒಂದ್ ಲೈಕ್, ಶೇರ್, ಕಾಮೆಂಟ್ ಮಾಡ್ರಿ. ಹಂಗ ಫಾಲೋ ಮಾಡೋದು ಮಾತ್ರ ಒಟ್ಟ ಮರಿಬ್ಯಾಡ್ರಿ. ಜೈ ಬಜರಂಗ್ ಬಲಿ.